ಪ್ರಿಯಾ, ಏಕಾಂತಕ್ಕೆ ಹೋಗದ ಮೇಲೆ ಹೇಗಾಗುವುದಂದರೆ?
ಸಿರಿಯಳೆ, ನನಗೆ ಬೇಕಾಗಿಲ್ಲ ಸಿರಿಯಳೆ.
ಪ್ರಿಯಾ, ಆಮೇಲೆ?
ಸಿರಿಯಳೆ, ಹಾಗೆಲ್ಲ ಮಾತನಾಡಬಾರದು ಸಿರಿಯಳೆ.
ಪ್ರಿಯಾ, ಆಮೇಲೆ ಏನಾಗುವುದು?
ಸಿರಿಯಳೆ, ಏನಾಗುವುದು ಸಿರಿಯಳೆ?
ಉಲ್ಲಾಸ ಉಲ್ಲಾಸ ಉಲ್ಲಾಸವೋ, ಸಂತೋಷ ಸಂತೋಷ ಸಂತೋಷ. ಓಹೋ ಪ್ರಿಯ,
ಓ ಸಿರಿಯಳೆ,
ತಾನಾಗಿ ಬಂದ ಹೆಣ್ಣನ್ನು ಒಲ್ಲೆ ಎಂದು ಹೇಳುವೆಯಲ್ಲ, ಇದು ನ್ಯಾಯವಲ್ಲ.
ಹೌದು ಸಿರಿಯಳೆ.
ವಲ್ಲವ ಇದೇನೋ ದಲ್ಲವ.
ಏಲೇ ಕಾಮ ಅಂತ ಬರೀತಾಳೆ, ಪರಪುರುಷರನ್ನು ಕಾಮನಾಟಕ್ಕೆ ಕರೆಯುವುದು ಚಂದವಲ್ಲ.
ಪ್ರಿಯ, ಇದ್ದ ಮಾತು ಹೇಳುವ ಸುಂದರ.
ಏಲೇ ಏಲೇ ಸಿರಿಯಳೆ,
ಸುಂದರ
ಅಲ್ಪರದ ಮಂಕತನದಿಂದ ಬಿಂಕದ ನುಡಿಗಳನ್ನು ನುಡಿಯಬೇಡ ಎಲೆ ನಾರಿ. ಸ್ತ್ರೀ ಬುದ್ಧಿ ಬಳೆಂತಕ್ಕೆ ಅಂದ ಹಾಗೆ ಸ್ತ್ರೀಯರ ಬುದ್ಧಿ ಮಾತಿಗೆ ಈ ಸುಮಿತ್ರ ಮಗನು ಒಪ್ಪುವುದ ನಾರಿ ಹಿಡಿದ ಅಂತ ದಾರಿ.
ಪ್ರಿಯ,
ಸಿರಿಯಳೆ,
ಎನ್ನನ್ನು ಪ್ರೀತಿ ಮಾಡು.
ಅದು ಎಷ್ಟು ಮಾತ್ರಕ್ಕೆ ಸಾಧ್ಯವಿಲ್ಲ ಸಿರಿಯಳೆ.
ಸುಂದರ, ಒಂದು ಸಾರಿ ಎನ್ನನ್ನು ಪ್ರೀತಿ ಮಾಡು, ಆಮೇಲೆ ಗೊತ್ತಾಗೋದು.
ಸಿರಿಯಳೆ, ಹಾಗಲ್ಲ ಅನ್ನ ಮಾಡೋದು ಸಿರಿಯಳೆ. ನನಗೆ ಬೇಕಾಗಿಲ್ಲ ಸಿರಿಯಳೆ.
ಪ್ರಿಯ, ನನ್ನ ಅರಮಂದಿರಕ್ಕೆ ಬಾ, ಸುಖ ಸಂತೋಷದಿಂದ ಇರೋಣ.
ಸಿರಿಯಳೆ, ನನಗೆ ಬೇಕಾಗಿಲ್ಲ ಸಿರಿಯಳೆ.
ಪ್ರಿಯ, ನನಗೆ ಬೇಕಾಗಿರುವುದು
ಸಿರಿಯಳೆ, ನನಗೆ ಬೇಕಾಗಿಲ್ಲ ಸಿರಿಯಳೆ.
ಈ ನಿನ್ನ ರೂಪ ಲಾವಣ್ಯಕ್ಕೆ ನಾನು ಮೆಚ್ಚಿ ಓಡೋಡಿ ಬಂದಿರುವನು.
ಪರಪುರುಷರನ್ನು ಅಣ್ಣ ತಮ್ಮಂತ ಕೂಡಬೇಕು ಸಿರಿಯಳೆ.
ಪ್ರಿಯ, ಪರಸ್ತ್ರೀಯರನ್ನು
ಸಿರಿಯಳೆ, ಅಣ್ಣ ತಮ್ಮಳನ್ನು ಕೂಡಬೇಕು ಸಿರಿಯಳೆ.
ಪ್ರಿಯ, ನನಗೆ ಮನಸ್ಸಾಗಿರುವುದು.
ಸಿರಿಯಳೆ, ನನಗೆ ಮನಸ್ಸು ಇಲ್ಲ ಸಿರಿಯಳೆ.
ಸುಂದರ, ಬಾರ ಸುಂದರ ನನ್ನ ಅರಮನೆಗೆ, ಬಾರ ಸುಂದರ ನನ್ನ ಅರಮನೆಗೆ, ಬಾರ ಸುಂದರ ನನ್ನ ಅರಮನೆಗೆ, ಬಾರ ಸುಂದರ ನನ್ನ ಮನೆಗೆ, ಬಾರೋ ಸುಂದರ ನನ್ನ ಮನೆಗೆ.
ಸಿರಿಯಳೆ,
ನಿನ್ನಯ ರೂಪ ಕಂಡು ನಿನ್ನಯ ಮೆಚ್ಚಿ ಬಂದೆ, ನಿನ್ನನ್ನು ಮೆಚ್ಚಿ ಬಂದೆನೋ, ನಿನ್ನನ್ನು ಮೆಚ್ಚಿ ಬಂದೆನೋ. ನಿನ್ನಯ ರೂಪ ಕಂಡು ನಿನ್ನನ್ನು ಪ್ರೀತಿ ಮಾಡಿ ನಿನ್ನನ್ನು ಮೆಚ್ಚಿ ಬಂದೆನೋ, ನಿನ್ನನ್ನು ಮೆಚ್ಚಿ ಬಂದೆನೋ. ಬರ ಸುಂದರ ನನ್ನ ಮನೆಗೆ, ಬರ ಸುಂದರ ನನ್ನ ಮನೆಗೆ, ಬರ ಸುಂದರ ನನ್ನ ಮನೆಗೆ, ಬರ ಸುಂದರ ನನ್ನ ಮನೆಗೆ. ಓಹೋ ವಲ್ಲಭ,
ಶ್ರೀಗಳೇ,
ನಾನಾಗಿ ನಾನು ನಿನ್ನ ಈ ರೂಪ ಲಾವಣ್ಯಕ್ಕೆ ಮನಸೋತು ಬಂದ ಹೆಣ್ಣನ್ನು ಒಲ್ಲೆ ಎಂದು ಹೇಳುವೆಯಲ್ಲ.
ಹೌದು ಶ್ರೀಗಳೇ.
ಪ್ರಿಯ, ಈ ನನ್ನ ಕಾಮ ಪ್ರೇಮ ತ್ಯಜಿಸು.
ಶ್ರೀಗಳೇ, ನಿನ್ನ ಕಾಮ ಪ್ರೇಮ ನಿನ್ನ ಗಂಡದಲ್ಲಿ ತೀರಿಸಿಕೊ.
ಎನ್ನ ಕೂಡ ಒಂದು ಸಾರಿ ಕೂಡು ಪ್ರಿಯ, ಈಗ ಹಿಡಿದುಕೋ ಎನ್ನ ಕೈಯ.
ಏಲೇ ಸುಪ್ರಸೇನೆ, ಬಿಟ್ಟು ಬಿಡು ನಿನ್ನ ಕಾಮದ ಆಲೋಚನೆ. ಏಲೇ ವೈಯಾರಿ, ರತಿ ಕಿಟಿಗೆ ಮನೆ ಕೊಟ್ಟು ಅಟ್ಟಾಸದಿಂದ ಹೆಣ್ಣನ್ನು ದಿಟ್ಟಿಸಿ ಕೇಳುವುದು ನಿನಗೆ ತರವಲ್ಲ.
ಎಲ್ಲೋ ಹಾ, ಅದೇ ಏತಕ್ಕೆ
ಅದು ಯಾತಕ್ಕೆಂದರೆ ಎಲೈ ನಾರಿ ಸಾರಿ ಸಾರಿಗೆ ಹೆಣ್ಣನ್ನು ಪ್ರಾಣಗಾಳದ ಮಾಡಿಕೊಂಡು ಕೇಳುವುದು ನಿನಗೆ ತರವಲ್ಲ. ನಿನ್ನ ಮಂಗಳವಾದ ಮಾನವನ್ನು ಯಾತಕ್ಕೆ ಕಳೆದುಕೊಳ್ಳುವ ಕಾಮಣಿ, ಬಿಟ್ಟು ಬಿಡು ಎನ್ನ ಮೇಲೆ ಆಲೋಚನೆ.
ಪ್ರಿಯ ಸುಂದರ, ಈ ರೀತಿ ಚಳಿ ಚಳಿ ಆಡಿಗೆ ನೀನೇ ಫಸ್ಟ್ ಹೆಜ್ಜೆ ಹಾಕುವೆ.
ಶ್ರೀಗಳೇ,
ನನ್ನನ್ನು ಏಕೆ ಪ್ರೀತಿ ಮಾಡುವುದಿಲ್ಲ?
ನನಗೆ ಬೇಕಾಗಿಲ್ಲ ಶ್ರೀಗಳೇ. ನಿನಗೆ ಬೇಕಾದ್ರೆ ನಿನ್ನ ಗಂಡ ತಲೆ ಹೋಗಿ ಬೇಡಿಕೆ ಶ್ರೀಗಳೇ.
ಎನ್ನ ಸನಿಹಕ್ಕೆ ಬಾ ಪ್ರಿಯ.
ಬರೋದಿಲ್ಲ ಶ್ರೀಗಳೇ. ಶ್ರೀಗಳೇ, ತಿರುಗಳೇ.
ಚಳಿ ಚಳಿ ತಾನೇ ಈ ಚಳಿಯ, ಓ ಸನಿಯಕ್ಕೆ ಬಾರೋ ಮನದಿನಿಯ, ಓಹೋ ಎನ್ನಯ ಆಸೆಯ ತೀರಿಸುವೆ, ಏನಂತ ನಾನು ಕೇಳುವೆನು. ಚಳಿ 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 ತಾನೇ ಈ ಚಳಿಯ, ಓ.